Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ ಕುರಿ ಸಾಕಾಣಿಕೆಯನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಹೊರಗಡೆ ಮೇಯಿಸಿ ಬೆಳೆಸ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೈಟೆಕ್ ಶೆಡ್ಗಳನ್ನು ಮಾಡಿ ಕುರಿ ಸಾಕಾಣಿಕೆಯನ್ನು ಮಾಡಿ ಲಾಭ ಮಾಡುತ್ತಿರುವುದು ನಿಮಗೆಲ್ಲ ಗೊತ್ತಿರೋ ಹಾಗಿದೆ. ಈಗ ಈ ಹೈಟೆಕ್ ಶೆಡ್ಗಳಲ್ಲೂ ಸಹ ಎರಡು ರೀತಿಯ ಶೆಡ್ಗಳನ್ನು ಮಾಡ್ಬೋದು. ಒಂದು ಲೋ ಕಾಸ್ಟ್ ಶೆಡ್ಗಳು, ಇನ್ನೊಂದು ಹೈಟೆಕ್ ಶೆಡ್ಗಳು. ಲೋ ಕಾಸ್ಟ್ ಶೆಡ್ಗಳಂತಂದರೆ ಕಟ್ಟಿಗೆಯನ್ನು ಬಳಸಿ ಮಾಡುವಂತಹ ಶೆಡ್ಗಳು. ಅದೇ ರೀತಿಯಾಗಿ ಹೈಟೆಕ್ ಶೆಡ್ಗಳು ಅಂತಂದರೆ ಪ್ಲಾಸ್ಟಿಕ್ಕನ್ನು ಬಳಸಿ ಪ್ಲಾಸ್ಟಿಕ್ನ ನೆಲಹಾಸುಗಳನ್ನು ಬಳಸಿ ಮಾಡುವಂತಹ ಹೈಟೆಕ್ ಶೆಡ್ಗಳು. ಬನ್ನಿ ಹಾಗಾದರೆ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ Savanur ತಾಲೂಕಿನ Kunimellalli ಗ್ರಾಮದಲ್ಲಿದ್ದೀವಿ. ಇಲ್ಲಿ ನಮ್ಮ ಜೊತೆ ಇಬ್ಬರು ರೈತರಿದ್ದಾರೆ. ಒಬ್ಬರು ಕಟ್ಟಿಗೆಯಿಂದ ಮಾಡೋದಾದರೆ ಇನ್ನೊಬ್ಬರು ಪ್ಲಾಸ್ಟಿಕ್ನಿಂದ ಮಾಡಿರ್ತಕ್ಕಂತಹ ಶೆಡ್ನಲ್ಲಿ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಅವರ ಒಂದು ಅನುಭವದ ಮೂಲಕನೇ ತಿಳ್ಕೊಳ್ಳೋಣ. ಸೊ ಯಾವ ರೀತಿಯ ಇದರಲ್ಲಿ ಯಾವುದು ಉತ್ತಮ, ಇದರಲ್ಲಿ ಎರಡರಲ್ಲೂ ಯಾವುದರಲ್ಲಿ ಅನುಕೂಲ ಇದೆ, ಯಾವುದರಲ್ಲಿ ಅನಾನುಕೂಲ ಇದೆ, ಅದರಲ್ಲಿ ಯಾವ ತೊಂದರೆ ಇದೆ, ಇದರಲ್ಲಿ ಯಾವ ತೊಂದರೆ ಇದೆ, ಯಾವುದು ಉತ್ತಮ ಅನ್ನೋದನ್ನು ಬನ್ನಿ.
ಈಗ ಕೆಲವೊಬ್ರು ಈಗ ನೆಲ ಹಾಸು ನಿಮ್ದು ಕಟ್ಟಿಗೆ ಇದೆ, ಕೆಲವೊಬ್ರು ಪ್ಲಾಸ್ಟಿಕ್ ಇನ್ ಮಾಡ್ತಾರೆ. ಸೊ ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ ಇದೆ? ಅದು ಚಲೋದ, ಇದು ಚಲೋ?
ಅವ್ರವ್ರ ಓನ್ ಡಿಸಿಷನ್. ಅದ್ರೊಳಗೆ ಕೆಲಸ ಕಮ್ಮಿ ಇರುತ್ತೆ. ಇದರಲ್ಲಿ ಸ್ವಲ್ಪ ಕೈ ಮುಟ್ಟಿ ಮಾಡುವಂತ ಕೆಲಸ ಬರುತ್ತೆ.
ಕೆಲಸ.
ಅಂದ್ರೆ ಅವೆಲ್ಲ ಸ್ವಲ್ಪ ನಿಲ್ತದೆ ಈಕೆ ಅದೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಇಲ್ಲೆಲ್ಲ ಇದೆಲ್ಲ ಇದೆಲ್ಲ ಇದು ಕ್ಲೀನಿಂಗ್ ಮಾಡ್ಕೋಬೇಕಾಗುತ್ತೆ.
ಹೌದು. ಹೌದು.
ಬಟ್ ಅದು ಜಾಸ್ತಿ ಕೆಲಸ ಇರಲ್ಲ ಮತ್ತು ಒಳ್ಳೆ ವೆದರ್ಗೆ ಇದು ಚೆನ್ನಾಗಿದೆ.
ಅಂದ್ರ ಚಳಿಗಾಲದೊಳಗ ಬೆಚ್ಚಗಿರ್ತೈತಿ,
ಬೇಸಿಗೆ ಕಾಲದಲ್ಲಿ ಅಂದ್ರೆ ಇವು ಮಾಮೂಲಿ ಕಟ್ಟಿಗೆ ತಂಪು ಕೊಡುತ್ತೆ.
ತಂಪಿರುತ್ತೆ. ಒಟ್ಟು ಕುರಿಗಳ ಆರೋಗ್ಯಕ್ಕೆ ಚಲೋ ಇದು.
ಹೌದು. ಇದು
ಆಮೇಲೆ ಕಡಿಮೆ ಖರ್ಚು.
ಖರ್ಚು ಅದಕ್ಕಿಂತ ಸ್ವಲ್ಪ ಕಮ್ಮಿ.
ಈಗ ಅದಕ್ಕೆ 10 ಲಕ್ಷ ಅಂದ್ರೆ ಇದಕ್ಕೆ ನಿಮ್ಗೆ 5 ಲಕ್ಷದಾಗ ಮಾಡ್ಬೋದು ಇದು.
ಮಾಡು 5 ಲಕ್ಷ ಅಷ್ಟೇನು ಇದಿರಲ್ಲ, ಇರುತ್ತೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಓಕೆ.
ಸೊ ಇದು ಹೈಟೆಕ್ ಶೆಡ್ ಮಾಡೋ ಉದ್ದೇಶ ಏನ್ರಿ?
ಅಂದ್ರೆ ಕ್ಲೀನ್ ಮೇಂಟೆನೆನ್ಸ್ ಕಮ್ಮಿ, ಮರಿ ಎಲ್ಲ ಆರೋಗ್ಯವಾಗಿರ್ತಾವ.
ಓಕೆ. ಹಾ.
ಕೆಳಗ್ ಮಾಡೋದ್ರಿಂದ ಕೆಲಸ ಜಾಸ್ತಿ, ಮರಿ ಕ್ಲೀನ್ ಇರಲ್ಲ, ಆಮೇಲೆ ರೋಗ ಜಾಸ್ತಿ ಮರಿಗೆ.
ಹೌದು.
ಈ ತರ ಇದ್ರೆ ರೋಗ ಕಮ್ಮಿ,
ಸೊ ಹಿಕ್ಕಿ ಎಲ್ಲ ಕೆಳಗೆ ಬಿದ್ದು ಬಿಡುತ್ತೆ.
ಎಲ್ಲ ಕೆಳಗ್ ಹೋಗ್ಬಿಡುತ್ತೆ. ವೇಸ್ಟ್ ಅನ್ನೋಂಥದ್ದು ಎಲ್ಲ ಕೆಳಗ್ ಹೋಗುತ್ತೆ.
ಓಕೆ, ಗೊಬ್ಬರ ಎಷ್ಟಾಗುತ್ತೆ?
ಗೊಬ್ಬರ ಸರ್ ನಮ್ದು ಒಂದ್ ವರ್ಷಕ್ಕೆ ಒಂದ್ 10 ಟ್ರ್ಯಾಕ್ಟರ್ ವರೆಗೂ ಗೊಬ್ಬರ ಆಗುತ್ತೆ.
ಹೆಂಗ ಮಾರಾಟ ಮಾಡ್ತೀರಿ?
ಗೊಬ್ಬರ ಸರ್ ನಾವು ಮಾರಲ್ಲ, ಹೊಲಕ್ಕೆ ಹಾಕ್ತಿವಿ.
ಹೌದು.
ಮಾರಿದ್ರೆ ಒಂದ್ 10ರಿಂದ 12 ಸಾವಿರದವರೆಗೂ ಒಂದು ಟ್ರ್ಯಾಕ್ಟರ್ಗೆ ಮಾರ್ಬೋದು.
ಓಕೆ, ಹೆಂಗೆ ಲಾಭದಾಯಕ ಅನ್ಸೈತ್ರಿ ಇದು?
ಆಗಿದೆ ಸರ್, ನಮಗಂತೂ ಲಾಭದಾಯಕ ಆಗಿದೆ. ಅಂದ್ರೆ ಲೇಬರ್ ಇಂದ ಯೂಸ್ ಲೇಬರ್ ಇಟ್ಕೊಂಡು ಮಾಡಬಾರ್ದು, ಸ್ವಂತಕ್ಕೆ ಮಾಡ್ಬೇಕು, ಸ್ವಂತಕ್ಕೆ ನಾವು.
ಸ್ವಂತ. ಓಕೆ ಓಕೆ, ಒಂದು ಬ್ಯಾಚಿಂದ ಎಷ್ಟು ಉಳಿತೈತಿ?
ಅದು ಮರಿ ಅಂದ್ರೆ ಒಂದ್ 50 ಮರಿ ಸಾಕಿದ್ರೆ ಒಂದ್ 90,000 80,000ವರೆಗೂ ಒಂದ್ ಬ್ಯಾಚ್ ಉಳಿಸಿ.
ಸೊ 2 ತಿಂಗಳಲ್ಲಿ ಎಷ್ಟು? ಎರಡು?
ಹಾ, 2ರಿಂದ 2.5 ತಿಂಗಳ.
ಸೊ ಮೇವ್ ಹೆಂಗ್ ಮಾಡ್ತೀರಿ?
ಮೇವ್ ಸರ್ ನಮ್ದೆಲ್ಲ ಹೊಲದಲ್ಲೇ ಬೆಳ್ಕೊಂತೀವಿ. ನಾನ್ ಹಾಕೋದು ಸೋಯಾಬೀನ್ ಹೊಟ್ಟು, ಬಿಳಿಜೋಳ ಸೊಪ್ಪೆ ಹಾಕ್ತಿವಿ, ಮತ್ತೆ ಮೆಕ್ಕೆಜೋಳ, ಸೋಯಾಬೀನ್, ಫೀಡ್ ಸಿಗುತ್ತೆ ಫೀಡ್.
ಹಸಿ ಸೊಪ್ಪು ಏನ್ರ?
ಹಸಿ ಸೊಪ್ಪೆ ಹಾಕ್ತೀವಿ.
ಎಲ್ಲ ಒಣ?
ಎಲ್ಲ ಒಣ.
ಸೊ ಈಗ ಏನಾದ್ರು ಕಾಯಿಲೆ ಗೀಲೆ ಬಂದ್ರೆ ಹೆಂಗ್ ಮೇಂಟೈನ್ ಮಾಡ್ತೀರಿ? ಡಾಕ್ಟರ್ಸ್ ಏನ್ರ ಬರ್ತಾರೆ?
ಡಾಕ್ಟರ್ಸ್ ನಮ್ಗೆ ಪರಿಚಯ ಡಾಕ್ಟರ್ಸ್ ಇದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಆಲ್ಮೋಸ್ಟ್ ನಾವು ತಂದಾಗ್ಲೇ ವ್ಯಾಕ್ಸಿನೇಷನ್ ಎಲ್ಲ ಮಾಡ್ಕೊಂಡಿರ್ತೀವಿ. ಹಂಗಾಗಿ ರೋಗ ಜಾಸ್ತಿ ಬರುತ್ತೆ, ಜಾಸ್ತಿ ಬರಲ್ಲ.
ಸೊ ಎಲ್ಲ ಲೋಕಲ್ ಇದನ್ನ?
ಲೋಕಲ್ ತಳಿ, ಇಲ್ಲೇ ಹಾವೇರಿಯಲ್ಲಿ ತಗೋತೀವಿ ಮರಿ.
ಸೊ ಈಗ ನೀವು ಈ ಕುರಿ ತಳಿ ಏನ್ ತಗೊಳ್ಳುವಾಗ ಸೊ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಿ?
ಸೆಲೆಕ್ಷನ್ ಸರ್, ಉದ್ದ ಬೀಸ, ಏಜ್, ಕೊಂಬು, ಆಮೇಲೆ ನೀಟ್ ಇರ್ಬೇಕು ಮರಿ, ಯಾವುದೇ ತರ ಕುಂಟಬಾರ್ದು ಅಥವಾ ಹ್ಯಾಂಡಿಕ್ಯಾಪ್ಟ್ ಇರಬಾರ್ದು, ಆ ಥರ ಎಲ್ಲ ಚಾಯ್ಸ್ ಮಾಡ್ತೀವಿ. ಲೆಂತ್ ಇರ್ಬೇಕು ಮರಿ, ಸೈಜ್ ಚೆನ್ನಾಗಿರ್ಬೇಕು.
ಓಕೆ, ಮಾರ್ಕೆಟ್ ಹೆಂಗ್ರಿ ಇದು?
ಮಾರ್ಕೆಟಿಂಗ್ ಅಂದ್ರೆ ಕೊಡೋದು ಇಲ್ಲೇ ಬಂದು ಒಯ್ತಾರ ನಮ್ಗೆ.
ಅವರೇ ತಗೊಂಡು
ಪಾರ್ಟಿ ಇರ್ತಾರೆ ವ್ಯಾಪಾರಸ್ಥರು, ಅವ್ರು ಕಾಲ್ ಮಾಡ್ತೀವಿ, ಬರ್ತಾರೆ, ನೋಡ್ಕೊಂಡು ಮುಗಿಸ್ಕೊಂಡು ಹೋಗ್ತಾರೆ. ನಾವೇನ್ ಮಾರ್ಕೆಟಿಂಗ್ ಹೋಗಿ ಮಾಡಲ್ಲ.
ಅವರೇ ಬಂದು ತಗೊಂಡು ಓಕೆ, ಮಾರ್ಕೆಟ್ ಸಮಸ್ಯೆ ಏನಿಲ್ಲ?
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ. ಮಾರ್ಕೆಟ್ ಸಮಸ್ಯೆ ಇಲ್ಲ ಸರ್, ಬಟ್ ಅಂದ್ರೆ ವ್ಯಾಪಾರಸ್ಥರದ್ದು ಸಮಸ್ಯೆ ಇರುತ್ತೆ. ನಾವ್ ಅನ್ಕೊಂಡಷ್ಟು ಅವ್ರು ಕೇಳಲ್ಲ, ಆತರ ಎಲ್ಲ ಇರುತ್ತೆ. ಅದು ಏನ್ ತೊಂದ್ರೆ.
ವೀಕ್ಷಕರೇ, ನೋಡಿದ್ರಲ್ಲ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಕುಣಿಮೆಳ್ಳಳ್ಳಿ ಗ್ರಾಮಕ್ಕೆ ಬಂದು ಎರಡು ರೀತಿಯ ಶೆಡ್ಗಳನ್ನು ನೋಡಿದ್ವಿ. ಒಂದು ಕಟ್ಟಿಗೆಯಲ್ಲಿ ಮಾಡಿರ್ತಕ್ಕಂತಹ ಶೆಡ್ಡು, ಇನ್ನೊಂದು ಪ್ಲಾಸ್ಟಿಕ್ ನೆಲಹಾಸಿನ ಮೂಲಕ ಮಾಡಿರ್ತಕ್ಕಂತಹ ಹೈಟೆಕ್ ಶೆಡ್ಡು. ರೈತರ ಮೂಲಕನೇ ತಿಳ್ಕೊಂಡ್ವಿ. ಈಗ ಕಟ್ಟಿಗೆಯಿಂದ ಮಾಡಿರ್ತಕ್ಕಂತಹ ಶೆಡ್, ಲೋಕಾಸ್ಟ್ ಶೆಡ್ಡನ್ನು ರೈತರು ಹೇಳಿದರು, ಇದು ಕುರಿಯ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ಚಳಿಗಾಲದಲ್ಲಿ ಅದು ಕುರಿಗಳಿಗೆ ಬೆಚ್ಚಗೆ ಇರುತ್ತೆ. ಅದೇ ರೀತಿಯಾಗಿ ಬೇಸಿಗೆಯಲ್ಲಿ ಅದು ಕುರಿಗೆ ಬೇಕಾಗಿರ್ತಕ್ಕಂಥ ತಣ್ಣನೆಯ ವಾತಾವರಣನ ಕೊಡುತ್ತೆ ಅಂತ ಹೇಳಿದರು. ಅದೇ ರೀತಿಯಾಗಿ ಹೈಟೆಕ್ ಶೆಡ್ ಮಾಡಿರ್ತಕ್ಕಂಥ ರೈತರು ಅವರ ಅನುಭವದ ಪ್ರಕಾರ ಈ ಹೈಟೆಕ್ ಶೆಡ್ಡು ಅಂದರೆ ತಾಳಿಕೆ ಬರುತ್ತೆ. ಕಟ್ಟಿಗೆ ಶೆಡ್ಡು ಬೇಗ ತಾಳಿಕೆ ಬರೋದಿಲ್ಲ, ಇದು ಜಾಸ್ತಿ ತಾಳಿಕೆ ಬರುತ್ತೆ. ಯಾಕಂದರೆ ನೀವು ಕಟ್ಟಿಗೆನ ರಿಪ್ಲೇಸ್ ಮಾಡಬೇಕಾಗುತ್ತೆ. ಆದರೆ ಇದನ್ನು ಒಂದು ಸಲ ಹಾಕಿದರೆ ನಿಮಗೆ 10 ವರ್ಷ ತಾಳಿಕೆ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯನ ಹೇಳಿದರು. ಸೊ ವೀಕ್ಷಕರೇ, ಈಗ ನಿಮಗೆ ಬಿಟ್ಟಿರ್ತೇವೆ ನಾವು, ಅಂದರೆ ನಿಮಗೆ ಯಾವುದು ಅನುಕೂಲ, ನಿಮ್ಮ ಒಂದು ಅಂದರೆ ನಿಮ್ಮ ಒಂದು ಬಂಡವಾಳ ಇರ್ಬೋದು ಅಥವಾ ನಿಮ್ಮಲ್ಲಿ ಸಿಗುವಂತಹ ಕಟ್ಟಿಗೆ ಇತ್ತು ಅಂತ, ನಿಮಗೆ ನಿಮ್ಮ ಮನೆಯಲ್ಲೇ ಸಿಗುವಂಥ ಕಟ್ಟಿಗೆ ಇತ್ತಂದರೆ ನೀವು ಕಟ್ಟಿಗೆಯಲ್ಲೇ ಸಹ ಲೋ ಕಾಸ್ಟ್ ಶೆಡ್ಗಳನ್ನು ಮಾಡಿಕೊಂಡು ನೀವು ಈ ಒಂದು ಕುರಿ ಸಾಕಾಣಿಕೆಯನ್ನು ಮಾಡ್ಬೋದು. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.